ಕಳೆದ ವರ್ಷ ಸಾಗರ ತಾಲೂಕಿನ ಆನಂದರಾಯಪುರಂ ಹೋಬಳಿಗೆ ಸೀಮಿತವಾಗಿದ್ದ ಕಾಡಾನೆ ಓಡಾಟ ಈಗಾಗ ಸಾಗರ ತಾಲೂಕಿನ ಕೆಳದಿ ಹೋಬಳಿ ಕಡೆ ಸಾಗಿದೆ.
ಎಷ್ಟು ಒಂದೇ ಹಂಗೈತಲ್ಲ ಮರಿ. ಹ್ಞೂ.
ಬಹುಶಃ ಮುಂದುವರೆದು ಸೊರಬ ದಾಟಿದರೆ ಅದು ಇನ್ನೊಂದು ಆನೆಗಳ ಕಾರಿಡಾರ್. ಏನು ದಾಂಡೇಲಿ ಭಾಗದಿಂದ ಬರುವ ಆನೆಗಳು ಸೊರಬ ತಾಲೂಕಿನ ಕೆಲ ಭಾಗಗಳಿಗೆ ಬರುತ್ತೆ. ಅವುಗಳಿಗೆ ಸಂಪರ್ಕ ಉಂಟು ಆಗುತ್ತೋ ಗೊತ್ತಿಲ್ಲ. ಇದು ಆನೆಯ ಕಾರಿಡಾರಿನ ಹೊಸ ಸುದ್ದಿ. ಅಂಬ್ಲಿಗೋಳ ಡ್ಯಾಮ್ ದಾಟಿ ತ್ಯಾಗರ್ತಿ ಭಾಗದಲ್ಲಿ ಆನೆಗಳು ಓಡಾಡ್ತಾ ಇದೆ. ಮಂಗಳವಾರ ರಾತ್ರಿ ಇಡುವಳ್ಳಿ, ಲಾವಿಗೆರೆ, ಕೊರಳಿಕೊಪ್ಪ ಭಾಗದಲ್ಲಿ ಆನೆಗಳ ಸಂಚಾರ ಜನ ನೋಡಿದ್ದಾರೆ. ಅವರ ಜಮೀನುಗಳಲ್ಲಿ ಆನೆಗಳ ಹೆಜ್ಜೆ ಮೂಡಿದೆ, ಆನೆಗಳ ಲದ್ದಿ ಇದೆ.
ಅಲ್ಲ, ನಾನು ನಿನ್ನೆ ನೀನು ಅಲ್ಲಿ ನೋಡಿ ಮಸಾನ ಹತ್ರ ಇದೆ ಒಂದು ಅಕ್ಕ ಇತ್ತು, ಇಲ್ಲಿ ಬರ್ತಾವ ಅಂತ ಬಂದೇ ಬಿಟ್ಟವು.
ಇದೇ ರೀತಿ ಆನೆ ಈ ವರ್ಷ ವಾಪಸ್ಸು ಬಂದ ಮಾರ್ಗದಲ್ಲೇ ಮತ್ತು ಭದ್ರಾ ಅಭಯಾರಣ್ಯಕ್ಕೆ ತಲುಪ್ತದೋ ಅಥವಾ ಇದೇ ಮಾರ್ಗದಲ್ಲಿ ಮುಂದುವರೆದು ಸೊರಬ ಸೀಮೆ ಸೇರಿ ದಾಂಡೇಲಿ ಆನೆ ಕಾರಿಡಾರ್ ಏನಿದೆ ಅದಕ್ಕೆ ಸಂಪರ್ಕ ಆಗ್ತದೋ ಗೊತ್ತಿಲ್ಲ.
ಮಲಬಾರ್ ಹಾಕ್ತಾರಲ್ಲ ಮೋಡಿ ಮೇಲೆ ತರ್ಲಿಲ್ಲಣ್ಣ. ಹಾ, ಅಲ್ಲಿ ಅಲ್ಲಿ ಬಂದವಂತ ಬಡ್ಕೊಳ್ಳದೆ ಗಡಿಗೆದ್ದೆ ಮಾಡಿ ಹೋತು ಅನ್ನಲೇ ಹೇಳ, ನನ್ ಗಡಿಗೆದ್ದೆ ಮಾಡಿ ಹೋತು, ಏನ್ ಮಾಡೋದು ದೇವ್ರೇ ಅನ್ನ. ಹಾ.
ಜನ ಜಾಗೃತರಾಗಿ ಇರಬೇಕಾಗಿದೆ.